ಹೋರಾಟ, ಏತಕ್ಕಾಗಿ ಹೋರಾಟ? ಜಿಂದಾಬಾದ್, ಜಿಂದಾಬಾದ್.
ಸಂವಿಧಾನ ವಿರೋಧಿ RSSಗೆ ಧಿಕ್ಕಾರ, ಧಿಕ್ಕಾರ.
ನಂಬರ್ ಹಾಕಿ ಕೊಡ್ತಾರೆ ಏನಾದ್ರು ರೀ? ನಂಬರ್ ಹಾಕಿ.
ಪ್ರಜಾಪ್ರಭುತ್ವ ವಿರೋಧಿ RSSಗೆ ಹೇಳಿ
ಎಲ್ಲ.
ಮಹಿಳಾ ವಿರೋಧಿ RSSಗೆ ಹೇಳಿ.
ಹಬ್ಬಕ್ಕಾಗಲ್ರಿ, ಹಬ್ಬ ಹಬ್ಬ ಆದ ಬಳಿಕ ನಾವು ಹೇಳಿದ್ರಿ 15 ದಿವಸ. ನಿನ್ನೆ.
Down, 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 down.
RSSಗೆ, RSSಗೆ, RSSಗೆ.
ಸಂವಿಧಾನ ವಿರೋಧಿ ಸಂಘಕ್ಕೆ, ಸಮಾಜದಲ್ಲಿ ವಿಷ ಬೀಜ ಬಿತ್ತಕ್ಕಂತ ಸಂಘಕ್ಕೆ, ದೊಡ್ಡ ಬೆದರಿಕೆ ಹಾಕಿದ ಕಿಡಿಗೇಡಿಗಳಿಗೆ, ದೊಡ್ಡ ಬೆದರಿಕೆ ಹಾಕಿದ ಕಿಡಿಗೇಡಿಗಳಿಗೆ ಏನೇ ಬರಲಿ, ಏನೇ ಬರಲಿ, ಸಂವಿಧಾನ ವಿರೋಧಿ ಸಂಘಕ್ಕೆ, ಸಂವಿಧಾನ ವಿರೋಧಿ ಸಂಘಕ್ಕೆ, ಸಮಾಜದಲ್ಲಿ ವಿಷ ಬೀಜ ಬಿತ್ತಕ್ಕಂತ ಸಂಘಕ್ಕೆ, ಸಮಾಜದಲ್ಲಿ ಕೋಮು ಬೀಜ ಬಿತ್ತಕ್ಕಂತ ಸಂಘಕ್ಕೆ, ಸನ್ಮಾನ್ಯ ಶ್ರೀ ಪ್ರಿಯಾಂಕ ಖರ್ಗೆಜಿ ಅವರಿಗೆ, ಸನ್ಮಾನ್ಯ ಶ್ರೀ ಪ್ರಿಯಾಂಕ ಖರ್ಗೆಜಿ ಅವರಿಗೆ, ಸನ್ಮಾನ್ಯ ಶ್ರೀ MY Patil G ಅವರಿಗೆ, ಸನ್ಮಾನ್ಯ ಶ್ರೀ MY Patil G ಅವರಿಗೆ. ಏನೇ ಬರಲಿ, ಏನೇ ಬರಲಿ, ಬ್ಯಾನ್ ಕರೋ, ಬ್ಯಾನ್ ಕರೋ, ಬ್ಯಾನ್ ಕರೋ, ಬ್ಯಾನ್ ಕರೋ ಸಂವಿಧಾನ ವಿರೋಧಿ ಸಂಘಕ್ಕೆ.
ಪ್ರಿಯಾಂಕ್ ಖರ್ಗೆ ಅವರು ಮೊನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿರ್ತಾರೆ. ಏನಂತ? ಸಿದ್ದರಾಮಯ್ಯ ಅವರು ಪತ್ರ ಬರ್ದಿರ್ತಾರೆ, RSS ಎಲ್ಲಿ ಶಾಲಾ ಕಾಲೇಜುಗಳು ಯಾವ್ದು ಗೌರ್ಮೆಂಟ್ ಇರ್ತೈತಲ್ಲ ಅಂತಲ್ಲೆಲ್ಲ ನಿಷೇಧ ಮಾಡ್ಬೇಕಂತ ಒಂದು ಪತ್ರ ಬರ್ದಿರ್ತಾರ. ಅದಕ್ಕೆ RSS ಕಿಡಿಗೇಡಿಗಳಿಂದ ಅವ್ರಿಗೆ ಬೆದರಿಕೆ ಪತ್ರ ಬರೋದು, ಬೆದರಿಕೆ ಮಾಡೋದು. ನಾವೊಂದು ಇದು ಈ ವೇದಿಕೆ ಮುಖಾಂತರ ಹೇಳ್ತಾ ಇದ್ದೀನಿ, ಅವ್ರಿಗೆ ಈ ವೇದಿಕೆ ಮುಖಾಂತರ ಹೇಳ್ತಾ, ಈ ಯೂತ್ ಕಾಂಗ್ರೆಸ್ ಕಡೆಯಿಂದ ಅವ್ರ ಹಿಂದೆ ಸಾವಿರಾರು ಯುವಕರು, ಸಾವಿರಾರು ಲಕ್ಷಾಂತರ ಜನ ಅವ್ರ ಹಿಂದೆ ಇರ್ತೀವಂತ ಈ ವೇದಿಕೆ ಮುಖಾಂತರ. ಯಾರಾದ್ರೂ ಅವ್ರಿಗೆ ಅಂಜಿಕೆ ಅಂಜಿಸೋದು ಬಗ್ಗದ ಆ ಬಗ್ಗ ಮಗ ಅಲ್ಲ ಅವರು. ಪ್ರಿಯಾಂಕ್ ಖರ್ಗೆ ಈ ನಾಡಿನ ಒಬ್ಬ ನಿಷ್ಠಾವಂತ ನಾಯಕರೇ ಇದ್ದಾರ. ನಾವು ಈ ಮುಖಾಂತರ ಹೇಳಕ್ ಬಯಸ್ತೀನಿ.
ಬೋಲೋ ಭಾರತ್ ಮಾತಾ ಕಿ. ಪ್ರಿಯಾಂಕಾ ಸಾಬ್ರಿಗೆ. ಇವತ್ತು ನಾವು ಯೂತ್ ಕಾಂಗ್ರೆಸ್ ಕಡೆಯಿಂದ.
ಏ ಮಾತಾಡ್ರಿ.
ಪ್ರಿಯಾಂಕ್ ಸಾಬ್ರಿಗೆ ಏನ್ RSS ಕಡದ ಏನ್ ಅವ್ರಿಗೆ ಹಿಂದ ಬೈಲಿಕತ್ತಾರ, ಅದಕ್ಕೆ ನಾ ಎಲ್ಲ ಪ್ರಿಯಾಂಕ್ ಸಾಬ್ರ ಜೊತೆ ನಮ್ಮ ನಾಯಕ ಅರುಣ್ ಕುಮಾರ್ ಜೊತೆ ಎಲ್ಲರೂ ನಾವು ಅವ್ರ ಜೊತೆ ಹಿಂದಿದ್ದೇವೆ ಅಂತ ಹೇಳ್ಕೊತ ಇದೇ ರೀತಿ ನಮ್ಮ ಮುಂದಿನ ಸಂಘಟನೆಗಳು ಮಾಡ್ತೇವೆ ಅಂತ ಹೇಳಿ ನಮ್ಮ ಬ್ಯಾನ್ ಆಗ್ಬೇಕಂತ ಹೇಳಿ ನಾವು ಯೂತ್ ಕಾಂಗ್ರೆಸ್ ಆಗ್ರಹ ಮಾಡ್ತೀವಿ.
ಅಂತ ಒಂದು ಕಿಡಿಗೇಡಿಗಳನ್ನ ಬಂಧಿಸಿದ್ದಾರೆ ಈಗಾಗಲೇ. ಆ ಬಂಧಿಸಿದ ವ್ಯಕ್ತಿಗಳ ಹಿಂದೆ ಯಾರಿದ್ದಾರೆ ಅನ್ನುವಂತ ಒಂದು ಅವರನ್ನ ಗಡಿಪಾರು ಮಾಡಬೇಕು. ಮತ್ತು ಇದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಯೂತ್ ಕಾಂಗ್ರೆಸ್ ವತಿಯಿಂದ ಏನು ನಮ್ಮ ಪ್ರತಿಭಟನೆ ಇಟ್ಕೊಂಡಿದ್ದೀವಿ. ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಯುವ ನಾಯಕರು ಮತ್ತು ನಮ್ಮ ಮಾರ್ಗದರ್ಶಕರಾದಂಥ ಅರುಣ್ ಕುಮಾರ್ MI Patil G ಅವರೇ, ಮಾಜಿ ಸದಸ್ಯರಾದ ಮತೀನ್ ಪಟೇಲ್ ಅವರೇ, ಸಿದ್ಧಾರ್ಥ ಬಸರಿಗಡ ಅವರೇ, ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷರಾದ ಪ್ರಕಾಶ್ ಯಮಾದರ್ ಅವರೇ, KPC ಸದಸ್ಯರಂತ ಕೊಪ್ಪಣ್ಣ ಪಟೇಲ್ ಅವರೇ ಮತ್ತು ಇನ್ನು ಇಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಪುರಸಭಾ ಸದಸ್ಯರೇ, ಮುಖಂಡರೇ ಮತ್ತು ಎಲ್ಲ ಪದಾಧಿಕಾರಿಗಳೇ, ಇಲ್ಲಿಯವರೆಗೆ ಸಾಕಷ್ಟು ವಿಷಯಗಳನ್ನ ಮಾತನಾಡಿದ್ದಾರೆ. ಸನ್ಮಾನ್ಯ ಶ್ರೀ ಪ್ರಿಯಾಂಕ ಖರ್ಗೆ ಅವರು ಮುಖ್ಯಮಂತ್ರಿಗಳು ಬರೆದಂತ ಪತ್ರದಲ್ಲಿ ಏನಿದೆ ಅಂತಕ್ಕಂಥದ್ದು ಬಹಳ ಒಂದು ಸಣ್ಣ ವಿಚಾರ ಅದು. ಅವ್ರೇನ್ ಹೇಳಿದಾರ, ಯಾರು ಕಿಡಿಗೇಡಿಗಳದಾರ, ದ್ವೇಷ ಬೀಸ್ತಾರೆ, ಜಾತಿ ಬೀಜಗಳನ್ನ ಯಾರು ಬಿತ್ತಾರೆ ಅಂತ ಒಂದು ಸಂಘಟನೆ RSS ನಿಷೇಧ ಆಗ್ಬೇಕು, ಸಾರ್ವಜನಿಕ ಸ್ಥಳಗಳಲ್ಲಿ, ಸರ್ಕಾರಿ ಒಂದು ಸ್ಥಳಗಳಲ್ಲಿ ಮಾಡಬಾರದು, ಅದನ್ನ ನಿಷೇಧ ಮಾಡಿ ಅಂತ ಒಂದು ಲೆಟರ್ ಕೊಟ್ಟರೆ ಅಷ್ಟೇ. ಏನೂ ಮಾಡಿಲ್ಲ, ಒಂದು ಲೆಟರ್ ಬರ್ದಿದಾರ. ಅದಕ್ಕ ಇವರು ಏನ್ ನಮ್ಮ ಬಹಳ ದೊಡ್ಡ ಸಂಸ್ಕೃತಿ, ನಮ್ಮದೇ ಒಂದು ದೊಡ್ಡ ಧರ್ಮ, ನಮ್ಮದೇ ಒಂದು ವ್ಯವಸ್ಥೆ ಅದ ಅನ್ನುವಂಥದ್ದು ಏನು RSS ನವ್ರು ಮಾತಾಡ್ತಾರಲ್ಲ, ಅಂತ ವ್ಯಕ್ತಿ ಕಳ್ಳ ಅಂತ ನೀಚ ಪದಗಳನ್ನ ಬಳಸಿ ಸನ್ಮಾನ್ಯ ಶ್ರೀ ಪ್ರಿಯಾಂಕ ಖರ್ಗೆಜಿ ಅವರಿಗೆ ಅವಹೇಳನ ಮಾಡಿ ಕೊಲೆ ಬೆದರಿಕೆ ಹಾಕಿ ಏನ್ ಮಾತಾಡ್ತಾನೆ ಹಿಂದೆ ಕೂತ ಫೋನ್ ಒಳಗ, ಅವ್ನ ಬಲ್ ದಮ್ ಇದ್ರ, ಅವ್ನ ಬಲ್ ತಾಕತ್ತಿದ್ರ ಮುಂದೆ ಬಂದು ಮಾತಾಡ್ಲಿ, ಕಲಬುರಗಿ ಒಳಗೆ ಬರ್ಲಿ, ಅಫ್ಜಲ್ಪುರದೊಳಗೆ ಬರ್ಲಿ, ಯಾರು ನಮ್ಮ ನಾಯಕರು ಅವ್ರು ಮುಂದೆ ಬಂದು ಮಾತಾಡ್ಲಿ, ಅಟ ಅವನನ್ನ ನೋಡ್ತೀವಿ ನಾವು. ಅದು ಬಿಟ್ಟು ಎಲ್ಲೋ ಕೂತು ಫೋನ್ ಕರೆ ಮಾಡಿ ಓಡೋಗಿ ಮಹಾರಾಷ್ಟ್ರದಲ್ಲಿ ಸಿಕ್ಕಾನ, ಅದು ಮುಖ್ಯ ಅಲ್ಲ. ಆ ಹಿಡಿದಿರ್ತಕ್ಕಂಥ ವ್ಯಕ್ತಿಯ ಹಿಂದೆ ಯಾರು ಅದಾರ, ಆ ವ್ಯಕ್ತಿ ಹಿಂದೆ ಯಾಕೆ ಕಾಣದ ಕೈಗಳವ, ಅವು ಬಹಿರಂಗ ಆಗ್ಬೇಕು. ಅವು ಬಹಿರಂಗ ಇದೇ ತರ ಮಾತಾಡ್ತಾರೆ, ದೊಡ್ಡವ್ರಿಗೆ ಮಾತಾಡೋಣ, ನಾನು ದೊಡ್ಡ ಮಾತಿನ ಅಂತೇಳಿ ಅವೇನೋ ಯಾರೋ ಕಲ್ಸರ ಅವ್ನು ಸ್ವಂತ ಬುದ್ಧಿ ಮಾಡಿಲ್ಲ ಅವ. ಅದರಿಂದ ಒಂದು ದೊಡ್ಡ ಶಕ್ತಿ ಅದ. ಅದನ್ನ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳು ಕೂಡಲೇ ಆ ವ್ಯಕ್ತಿಯನ್ನ ಮಂಪರ್ ಪರೀಕ್ಷೆ ಮಾಡಿ ಅವನಿಗೆ ಏನಪ್ಪಾ ಅಂದ್ರ ಸೂಕ್ತ ಶಿಕ್ಷೆ ಕೊಟ್ಟು ಅವ್ರ ಹಿಂದಿರೋರನ್ನ ಬಂಧಿಸಿ ಒಳಗಡೆ ಹಾಕ್ಬೇಕು. ಭವಿಷ್ಯದಲ್ಲಿ ಯಾವ ಮಂತ್ರಿಗಳನ್ನ, ಯಾವ ಶಾಸಕರನ್ನ, ಯಾರೇ ಕೂಡ ದೊಡ್ಡ ವ್ಯಕ್ತಿಗಳನ್ನ ಈ ತರ ಸಾಮಾಜಿಕ ಜಾಲತಾಣಗಳಾಗಲಿ ಆಗ್ಲಿ ಮತ್ತು ಫೋನ್ ಮುಖಾಂತರ ಆಗಲಿ ಬೈಯುವಂತದ್ದು ಆಗಬಾರ್ದು, ಯಾರ್ದು ಕೂಡ ತೇಜೋವಧೆ ಆಗಬಾರ್ದು ಅಂತ ವ್ಯವಸ್ಥೆ ಜಾರಿ ಆಗ್ಬೇಕು. RSS ban ಮಾಡೋದ್ರಲ್ಲಿ ಏನ್ ತಪ್ಪೇನಿಲ್ಲ. RSS ban ಮಾಡ್ಬೇಕು, ಯಾಕೆ ಮಾಡಬಾರ್ದು? ನಾವೇನು ನೀವು ಕೊಟ್ಟಿರ್ತಕ್ಕಂಥ ಸಂಸ್ಥೆ ಏನ್ ದೇಶಕ್ಕೆ ಕೊಡುಗೆ ಕೊಟ್ಟರೆ ನಿಮ್ಗ? ಏನ್ ನೀವೇನ ಸ್ವಾತಂತ್ರ್ಯ ಹೋರಾಟಗಾರ? ನೀವು ಸ್ವಾತಂತ್ರ್ಯ ತಂದು ಕೊಟ್ಟರೆ ಕಾಂಗ್ರೆಸ್ನವರು. ನೀವು ಬರೀ ವರ್ಷಕ್ಕೊಮ್ಮೆ ಮಾಡ್ತೀರಿ, ಮಾಡಿ ಎಲ್ಲಾ ಕಡೆ ಇದು ಮಾಡಿ ಒಂದು ಪಾದಯಾತ್ರೆ ಮಾಡಿ ಹೋಗ್ಬಿಡ್ತೀರಿ. ಅದರಿಂದ ಏನು ದೇಶ ಉದ್ಧಾರ ಆಗಲ್ಲ. ನೀವು ಯಾರು ಸಂವಿಧಾನ ಇದೆ, ಸಂವಿಧಾನ ನೆಲೆಗಟ್ಟಿನ ಒಳಗೆ ಅದರ ಅಚ್ಚುಕಟ್ಟುತನ ಏನಿದೆ, ಅದ್ರ ವ್ಯಾಪ್ತಿ ಒಳಗೆ ನೀವು ಕೆಲಸ ಮಾಡಿದ್ರೆ ನಾವು ನೀವು ದೇಶಭಕ್ತರಂತೀವಿ. ಬರೀ ಜೆಂಡಾ ಹಿಡಿದ್ರೆ ದೇಶಭಕ್ತರಾಗಲ್ಲ. ಹಿಡೀರಿ ರಾಷ್ಟ್ರದ ಜೆಂಡಾಗಳನ್ನ ಹಿಡೀರಿ ನೀವು.
ಅವನ ಹೌದು ಅಂತೀವಿ ನಾವು. ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟಂತ ವ್ಯಕ್ತಿ ನಮ್ಮ ಏನಪ್ಪಾ ಅಂದ್ರೆ ಈ ಕಾಂಗ್ರೆಸ್ನ ಮಹಾನಾಯಕರದ್ರ ಅಂತ ಒಬ್ಬ ಆ ಒಂದು ಮಹಾನಾಯಕರ ಸಾಲಿನಲ್ಲೇ ನಮ್ಮ ಪ್ರಿಯಾಂಕ ಖರ್ಗೆ ಸಾಹೇಬ್ರರ ಅಂತ ವ್ಯಕ್ತಿಯನ್ನ ಯಾರು ನಿಂದಿಸ್ಯಾರ ಅವನನ್ನು ಗಲ್ಲಿಗೆ ಹಾಕಿದ್ರು ತಪ್ಪೇ, ತಪ್ಪಾಗಂಗಿಲ್ಲ. ಅವನಿಗೆ ಗಲ್ಲಿಗೆ ಹಾಕ್ಬೇಕು ಅವ್ರು. ಯಾಕಂದ್ರೆ ಇದೇ ತರ ಮತ್ತೊಬ್ಬ ಮಾತಾಡ್ತಾನ, ಈ ತರ ಆಗ್ಬಾರ್ದು. ಅದು ಯಾರೇ ಇರ್ಲಿ ಆ ವ್ಯಕ್ತಿನ ಬಂಧಿಸಬೇಕು. ಆ ವ್ಯಕ್ತಿ ಹಿಂದಿರ್ತಕ್ಕಂಥ ದೊಡ್ಡ ಶಕ್ತಿ ಅದ, ಒಬ್ಬನೇ ಮಾತಾಡಿಲ್ಲ. ಆ ದೊಡ್ಡ ಶಕ್ತಿಯನ್ನ ಕೂಡಲೇ ಅವನೇನಪ್ಪ ಅವನನ್ನ ಯಾರಾದ್ರೂ ಅವರಿಗೆ ತನಿಖೆ ಮಾಡ್ಬೇಕು, ಅವ್ರ ಮೇಲೆ ಏನಪ್ಪಾ ಅಂದ್ರೆ ಸೂಕ್ತ ಕ್ರಮ ಕೈಗೊಳ್ಬೇಕಂತೇಳಿ ಆಗ್ರಹ ಮಾಡಿ ನನ್ನ ಮಾತನ್ನು.
ಯಾದಗಿರಿ ಮತ್ತು ವಿಜಯನಗರ ಜಿಲ್ಲೆಗಳಿಗೆ 371 ಜೆ ಕೊಟ್ಟ ಧೀಮಂತ ನಾಯಕ ನಮ್ಮ ಮಲ್ಲಿಕಾರ್ಜುನ ಖರ್ಗೆ ಅವರು ಸುಪುತ್ರರು, ಪ್ರಭಾವಿ ನಾಯಕರು. ಇವತ್ತಿನ ದಿವಸ ಅವರಿಗೆ ಅನ್ಯಾಯ ಮತ್ತು ಅವರಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಕ್ಕಾಗಿ ಇವತ್ತಿನ ದಿವಸ ನಾವು ಉಗ್ರವಾದ ಒಂದು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮದಲ್ಲಿ
ಯಾರ ಹೆಸರು ಬೇಡ್ರಿ.
ಈ RSS ಅಂದ್ರೆ ಏನು? ಒಂದು ಟೈಮ್ನಾಗ ನಮಗ ಸಣ್ಣವ್ರಿದ್ದಾಗ ಏನ್ ಹೇಳ್ತಿದ್ರಪ್ಪ ಅಂತ ಕೇಳಿದ್ರೆ, ಏ BJP ಭಾರಿ ಅದಾರ, ಓ BJP ಭಾರಿ ಅದ ಅಂತ ಹೇಳಿ ಕೇಸಿಂದ್ರೆ ನಮ್ ತಲೆಗೆ ತುಂಬ್ತಿದ್ರು. ಇವತ್ತಿನ ದಿವಸ ನನಗೆ ನೆನಪಿಸಿ ಬರ್ತದ ಅದೇ ಮಾತನ್ನು ಇವತ್ತಿನ ಸಣ್ಣ ಹುಡುಗರನ್ನು ಸಹಿತ ಅದೇ ತಾಯಿಗಂಡು ಸೂಳೆ ಮಕ್ಕಳು ಅಂತ ಶಬ್ದಗಳನ್ನು ಇವತ್ತಿನ ದಿವಸ ಮಾಡಿ ಈ ಯುವಕರನ್ನು ಇವತ್ತಿನ ದಿವಸ ದಾರಿ ತಪ್ಪಿಸ್ತಕ್ಕಂಥ ಕೆಲಸ ಈ BJP ಮತ್ತು ಈ RSS ಅವ್ರು ಮಾಡ್ತಾ ಇರ್ತಕ್ಕಂಥ ಮಾತನ್ನು ನಾವು ಖಡಾಖಂಡಿತವಾಗಿ ಹೇಳ್ಬೇಕಾಗ್ತದೆ. RSS ಅಂದ್ರೆ ಏನು? ಸುಮ್ನೆ ಏನೂ ಇಲ್ಲ, ಜನರ ವಿಷ ಬೀಜ ಬಿತ್ತದು. ಇಲ್ಲಿ ನಮ್ಮಲ್ಲಿ ಬಸನಗೌಡ ಪಾಟೀಲ್ ಹತ್ತಾಳ ಅಂತಕ್ಕಂಥ ಒಬ್ಬ ಲೋಫರ್ ನನ್ನ ಮಗ ಬರ್ತಾನೆ ಬಿಜಾಪುರದಾಗ, ಬುರ್ಕಾದವ್ರು ಹೊಟ್ ಬ್ಯಾಡ್ರಿ, ದಾಡಿಯವ್ರು ಹೊಟ್ ಬ್ಯಾಡ್ರಿ, ಗಡ್ಡದವ್ರು ಹೊಟ್ ಬ್ಯಾಡ್ರಿ ಅಂತಾನ. ನನ್ನ ಮಗನೇ, ನಿನಗೆ ಬುರ್ಕಾದವ್ರು ಹೊಟ್ಟ ಈ ಭಾರತ ದೇಶ ಪವಿತ್ರವಾಗಿರ್ತಕ್ಕಂಥ ಒಂದು ದೇಶದ, ಈ ದೇಶದಾಗ ಎಲ್ಲರೂ ಸರಿಸಮಾನರ, ಎಲ್ಲರಿಗೆ ನಮ್ಮ ಹರಿಯೋದನ್ನು ಕರಿ ಕೆಂಪು ರಕ್ತನೇ ಅದ. ಇವತ್ತು ಎಲ್ಲ ಜಾತಿ ಜನಾಂಗದಲ್ಲಿ ಹರಿತಕ್ಕಂಥ ರಕ್ತನು ಕೆಂಪು ರಕ್ತನೇ ಅದ. ಅದಕ್ಕೆ ಎಲ್ಲರೂ ಸಹಿತ ಸಮಾನವಾಗಿ ಅಣ್ಣತಮ್ಮದರಾಗಿ ನಮ್ಮ ಅಫಜಲ್ಪುರ ಮಹಾನಗರದಲ್ಲಿ ಎಲ್ಲ ನಮ್ಮ ಮುಸಲ್ಮಾನ್ ಬಂಧುಗಳು, ಹಿಂದೂಗಳು ಎಲ್ಲರೂ ಅಣ್ಣತಮ್ಮದರ್ಕಿಂತ ಹೆಚ್ಚಿನ ನಡಿತೀವಿ. ಯಾರೇ ಬಂದ ಮುಸಲ್ಮಾನ್ ಹುಡುಗರು ನಮ್ಗೆ ಅಣ್ಣರು ಅಂತಾರೆ, ಸಣ್ಣವ್ರು ಇದ್ರೆ ತಮ್ಮವ್ರು, ದೊಡ್ಡವ್ರು ತಮ್ಮವ್ರ ಹತ್ರ, ಸಣ್ಣವ್ರು ಅಣ್ಣವ್ರು ಅಂತಾರೆ. ಇವತ್ತಿನ ದಿವಸ ದಲಿತ ಹುಡುಗರು, ಈ ಕುರುಬ ಸಮಾಜದವರು, ಕೋಳಿ ಸಮಾಜದವರು ಎಲ್ಲರೂ ಪವಿತ್ರವಾಗಿರ್ತಕ್ಕಂಥ ಒಂದು ಈ ನಮ್ಮ ತಾಲೂಕಿನಲ್ಲಿ ಬಹಳ ನಮ್ಮ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ MY ಪಾಟೀಲ್ರಿಗೆ ಇವತ್ತಿನ ದಿವಸ 4 ಬಾರಿ ಗೆಲ್ಲಿಸ್ತರಬೇಕಾದ್ರೆ ನಿಮ್ಮೆಲ್ಲರ ಸಹಕಾರ ಬಹಳ ಮುಖ್ಯ ಅದ. ಆದ್ರೆ ನನಗನ್ನಿಸ್ತದ ಈ ಈ ಈ ಈ ತಾಲೂಕಿನಲ್ಲಿ ಕಮಲ ಅರಳಕ್ ಸಾಧ್ಯನೇ ಇಲ್ಲ. ಯಾಕಂದ್ರೆ ನಾವು ಇವತ್ತಿನ ದಿವಸ ಬಿಜೆಪಿದಾಗ ನಿಂತು ನೋಡಿದೆವು, ನಾವು ಬಿದ್ದಿದೆವು. ಈ ದೇಶದಲ್ಲಿ ಕಮಲ ಯಾವತ್ತೂ ಅರಳಲಿಕ್ಕೆ ಸಾಧ್ಯನೇ ಇಲ್ಲ. ಕಮಲವನ್ನು ಧಿಕ್ಕಾರ ಮಾಡಿಸ್ತಕ್ಕಂಥ ಒಂದು ವ್ಯವಸ್ಥೆ ನಮ್ಮ ತಾಲೂಕಿನಲ್ಲಿ ಆಗ್ಬೇಕಾಗ್ಯದ. ಮುಂದಿನ ದಿನಗಳಲ್ಲಿ ಈ ಏನು ಮಾನ್ಯ ಪ್ರಿಯಾಂಕ ಖರ್ಗೆ ಸಾಹೇಬ್ರಿಗೆ ಬೈದಿರ್ತಕ್ಕಂಥ ಒಬ್ಬ ದುಷ್ಟ ಶಕ್ತಿಗಳ ಹಿಂದೆ ಯಾರು ಕೈವಾಡದ ಅವರನ್ನು ಮೆಟ್ಟ ಹಾಕ್ಬೇಕು. ಅವರಿಗೆ ಒಂದು ಅವರಿಗೆ ಯಾರು ಅನ್ನೋದ್ರ ಬಗ್ಗೆ ತನಿಖೆ ಮಾಡೋಕೆ ಸೂಕ್ತವಾದ ತನಿಖೆ ಮಾಡ್ಬೇಕು ಅಂತಕ್ಕಂಥ ಮಾತನ್ನು ಇವತ್ತಿನ ದಿವಸ ನಾವು ಹೇಳ್ತೀವಿ. ಸನ್ಮಾನ್ಯ ಶ್ರೀ ಪ್ರಿಯಾಂಕ ಖರ್ಗೆ ಸಾಹೇಬ್ರೆ, ನಿಮ್ಮಿಂದ ನಮ್ಮ ಎಲ್ಲ ತಾಲೂಕಿನ ಜನ, ಈ ಸಮಸ್ತ ಜನಾಂಗ ನಿಮ್ಮಿಂದ ಇದ್ದೀವಿ ಅಂತಕ್ಕಂಥ ಒಂದು ಒಳ್ಳೆ.
ನಾವು ಪತ್ರಿಕೆಯಲ್ಲಿ ಕೂಡ ನೋಡಿದ್ದೇವೆ, ಮಾಧ್ಯಮದಲ್ಲಿ ಕೂಡ ಮಾಡಿ ನೋಡಿದ್ದೇವೆ. ಇದು ಇಲ್ಲಿಗೆ ಹೀಗೆ ಮುಂದುವರೆದ್ರೆ ನಮ್ಮ ಕಾಂಗ್ರೆಸ್ ಪಕ್ಷ ಆಗ್ಲಿ ಮತ್ತೆಲ್ಲ ಧರ್ಮದ ಜಾತಿ ಜನಾಂಗದವರಾಗಲಿ ಇಂಥ ಅಕೃತ ಹೇಳಿಕೆಗಳನ್ನು ನಾವು ಖಂಡಿಸಬೇಕಾಗ್ತದೆ. ಯಾಕಪ್ಪ ಅಂತಂದ್ರೆ ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇವತ್ತು ಆಡಳಿತ ಮಾಡ್ತಾ ಇದ್ದೇವೆ. ನಿರಂಕುಶ ಪ್ರಜಾಪ್ರಭುತ್ವ ಇಲ್ಲ ಇಲ್ಲಿ. ಪ್ರಜಾಪ್ರಭುತ್ವ ಇರೋದ್ರಿಂದ ಎಲ್ಲರೂ ಕೂಡ ಈ ದೇಶದಲ್ಲಿ ಸಾಮರಸ್ಯದಿಂದ ಬದುಕ್ತಕ್ಕಂತ ವಾತಾವರಣ ಸೃಷ್ಟಿಯಾಗಬೇಕು. ಹಾಗಾಗಿ ಜಾತಿ ಜಾತಿಗಳ ಮಧ್ಯೆ, ಧರ್ಮ ಧರ್ಮಗಳ ಮಧ್ಯೆ ವಿಷ ಬೀಜ ಬಿತ್ತಿ ಇವತ್ತು ಸಮಾಜದ ಸ್ವಾಸ್ಥ್ಯ ಕದಡಿಸ್ತಕ್ಕಂಥ ಕೆಲಸ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದವರು ಮಾಡ್ತಾ ಇದ್ದಾರೆ. ಇದನ್ನು ನಾವು ಬಹಳ ಗಂಭೀರವಾಗಿ ಪರಿಗಣಿಸುವುದರ ಮುಖಾಂತರ ಪ್ರಜಾಪ್ರಭುತ್ವ ಉಳಿಸ್ತಕ್ಕಂಥ ನಿಟ್ಟಿನಲ್ಲಿ ನಾವು ಇಂತಹ ಪ್ರತಿಭಟನೆಗಳು ನಿರಂತರವಾಗಿ ಮಾಡಬೇಕು. ಅಂದಾಗ ಮಾತ್ರ ಪ್ರಜಾಪ್ರಭುತ್ವ ಉಳಿತದೆ, ನಾಯಕರುಗಳಿಗೆ ಎಲ್ರುಗಳಿಗೆ ಮರ್ಯಾದೆ ಸಿಗ್ತದೆ, ಎಲ್ಲರೂ ಕೂಡ ಸಮಸಮಾಜದ ವಾತಾವರಣ ನಿರ್ಮಾಣ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ, ಸಮಾಜದಲ್ಲಿ ಶಾಂತಿ ಕಾಪಾಡಲಿಕ್ಕೆ ಸಾಧ್ಯ ಆಗ್ತದೆ. ಆದ್ರಿಂದ ಎಲ್ಲ ನಾಯಕರುಗಳು ಮಾತನಾಡಿದ ಹಾಗೆ ಪ್ರಿಯಾಂಕ್ ಖರ್ಗೆ ಸಾಹೇಬರಿಗೆ ಏನು ಆ ರೀತಿ ಅಶ್ಲೀಲ ಪದ ಬಳಕೆ ಮಾಡಿ ಮಾತನಾಡಿದ್ದಾರೆ, ಇನ್ನು ಮುಂದೆ ಅದಕ್ಕೆ RSS ನವರು ಮತ್ತು ಬಿಜೆಪಿನವರು ನಿರ್ಬಂಧ ಹಾಕದೆ ಹೋದ್ರೆ ನಾವು ಈ ತಾಲೂಕಿನಾದ್ಯಂತ ಅಷ್ಟೇ ಅಲ್ಲ, ಜಿಲ್ಲೆಯಾದ್ಯಂತ, ರಾಜ್ಯಾದ್ಯಂತ, ಇಡೀ ದೇಶಾದ್ಯಂತ ಉಗ್ರ ತೆರನಾದಂತಹ ಪ್ರತಿಭಟನೆ ಮಾಡಲಿಕ್ಕೆ ನಾವು ಯಾವಾಗಲೂ ಕೂಡ ತಯಾರಾಗಿದ್ದೇವೆ. ಪ್ರಿಯಾಂಕ ಸಾಹೇಬರಿಗೆ ನಾವು ಜೀವಕ್ಕೆ ಜೀವ ಕೊಡ್ಲಿಕ್ಕೂ ಕೂಡ ತಯಾರಿದ್ದೇವೆ ಅಂತ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ಹಾಗಾಗಿ ಇಂತಹ ಪ್ರತಿಭಟನೆಗಳು ನಿರಂತರ ನಡೀಬೇಕು. ಪ್ರಿಯಾಂಕ ಸಾಹೇಬರಿಗೆ ಸೂಕ್ತ ಭದ್ರತೆ ಏನು ಒದಗಿಸಿದೆ ರಾಜ್ಯ ಸರ್ಕಾರ, ಆ ಒಂದು ವಿಷಯಕ್ಕೆ ನಾವು ಬಹಳ ಸಂತೋಷ ವ್ಯಕ್ತಪಡಿಸ್ತೇವೆ. ಪ್ರಜಾಪ್ರಭುತ್ವ ಉಳಿವಿಗಾಗಿ ಯಾರು ಹೋರಾಟ ಮಾಡ್ತಾರೆ ಅಂತವ್ರಿಗೆ ಭದ್ರತೆ ಕೊಡಬೇಕಾಗಿರುವುದು ದೇಶದ ಮತ್ತು ರಾಜ್ಯ ಸರ್ಕಾರದ ಒಂದು ಕರ್ತವ್ಯವಾಗಿದೆ. ಆ ಕರ್ತವ್ಯವನ್ನು ಸಮರ್ಪಕವಾಗಿ ರಾಜ್ಯ ಸರ್ಕಾರ ನಿರ್ವಹಿಸಿದೆ. ಅದಕ್ಕಾಗಿ ಪ್ರಿಯಾಂಕ ಸಾಹೇಬ್ರ ಜೊತೆಗೆ ನಾವು ಯಾವಾಗಲೂ ಕೂಡ ಇರ್ತೇವೆ. ಅವರಿಗೆ ಪ್ರಾಣಕ್ಕೆ ಪ್ರಾಣ ಕೊಡಲು ನಾವು ಸಿದ್ಧರಾಗಿದ್ದೇವೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ನನಗೆ ಮಾತು.
ನಮ್ಮ ಕರ್ನಾಟಕ ರಾಜ್ಯದ ಕಲ್ಯಾಣ ಕರ್ನಾಟಕದ ಬಹುದೊಡ್ಡ ನಾಯಕರು ಹಾಗೂ ಗ್ರಾಮೀಣಾಭಿವೃದ್ಧಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಪ್ರಿಯಾಂಕಾ ಸಾಹೇಬರಿಗೆ ಇವತ್ತು ಏನು ದೊಡ್ಡ ಬೆದರಿಕೆಗಳನ್ನು ಹಾಕ್ತಾ ಇದ್ದಾರೆ. ಆ ದೊಡ್ಡ ಬೆದರಿಕೆಗಳಿಗೆ ನಾವು ಯಾವತ್ತೂ ಕೂಡ ಅಂಜುವುದಿಲ್ಲ. ಯಾಕಂದ್ರೆ ಇವತ್ತು ಮಹಾನ್ ನಮ್ಮ ನಾಯಕರುಗಳು ಕೂಡ ಇವತ್ತು ಪ್ರಿಯಾಂಕಾ ಸಾಹೇಬರು ಹಿಂದಿದ್ದಾರೆ. ಅವ್ರಿಗೆ ಏನೇ ಬಂದ್ರು ಕೂಡ ಅವರ ಒಂದು ಕಷ್ಟದಲ್ಲಿ ಆಗಲಿ ಸುಖದಲ್ಲಿ ಆಗಲಿ ಎಲ್ಲರೂ ಕೂಡ ಇವತ್ತು ಭಾಗಿಯಾಗ್ತಕ್ಕಂಥ ನಮ್ಮ ನಾಯಕರುಗಳಿದ್ದಾರೆ. ಹಾಗಾಗಿ ಇವತ್ತ ನಮ್ಮ ಪ್ರಿಯಾಂಕಾ ಸಾಹೇಬರು ಬಹಳ ಅತ್ಯಂತ ಮಾರ್ಮಿಕವಾಗಿರ್ತಕ್ಕಂಥ ಸಂವಿಧಾನದಲ್ಲಿ ನಂಬಿಕೆ ಇಟ್ಟು ಅವರು ಏನು ತಮ್ಮ ಸಚಿವ ಸ್ಥಾನವನ್ನು ಮತ್ತು ತಮ್ಮ ಅಧಿಕಾರವನ್ನು ಚಲಾಯಿಸ್ತಾ ಇದ್ದಾರೆ. ಆದರೆ ಅವರು ಹೇಳಿರ್ತಕ್ಕಂಥ ಮಾತೇನಂದ್ರೆ, ಯಾವುದೇ ಒಂದು ಕೋಮುವಾದಿ ಸಮಾಜದಲ್ಲಿ ವಿಷ ಬೀಜ ಬಿತ್ತಕ್ಕಂತ ಯಾವ ಸಂಘಗಳು ಕೆಲಸ ಮಾಡ್ತಾ ಇದಾವೆ, ಅದನ್ನು ಸಂವಿಧಾನ ವಿರೋಧಿಯಾಗಿ ಯಾವ ಕೆಲಸ ಮಾಡ್ತಾ ಇದಾವೆ ಅಂತವುಗಳನ್ನ ಸಾರ್ವಜನಿಕ ಸ್ಥಳಗಳಲ್ಲಿ ಅದನ್ನ ಯಾವುದೇ ಒಂದು ಕಾರ್ಯಕಲಾಪಗಳಾಗಲಿ, ಒಂದು ಸಭೆಗಳನ್ನ ನಡೆಸುವುದಾಗಲಿ ಅಂತವನ್ನ ವಿರೋಧ ಮಾಡಬೇಕು, ಅಂತವರಿಗೆ ಅವಕಾಶ ಕೊಡಬಾರ್ದು ಅಂತೇಳಿ ಇವತ್ತು ಪ್ರಿಯಾಂಕಾ ಸಾಹೇಬರು ಸಿದ್ದರಾಮಯ್ಯನವರಿಗೆ ಪತ್ರ ಬರೆದಿದ್ದಾರೆ. ಅದೇ ಒಂದು ಹಿನ್ನೆಲೆ ಇಟ್ಟುಕೊಂಡು ಇವತ್ತು ಕರೆ ಮಾಡೋದ್ರ ಮೂಲಕ ಅತ್ಯಂತ ಬಹಳ ನೀಚವಾಗಿ ಟೊಂಕದ ಕೆಳಗಿನ ಶಬ್ದಗಳನ್ನ ಮಾತನಾಡೋದ್ರ ಮುಖಾಂತರ ಇವತ್ತು ಅವರಿಗೆ ಅವಮಾನ ಮಾಡ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಅಂತ ಕಿಡಿಗೇಡಿಗಳಿಗೆ, ಅಂತ ಸೋಮಾರಿಗಳಿಗೆ, ಅಂತ ಹೇಡಿಗಳಿಗೆ ಇವತ್ತು ನಾವು ತಕ್ಕ ಪಾಠ ಕಲಿಸಬೇಕು. ಹಾಗಾಗಿ ಹಾಗಂತೇಳಿ ಸಂವಿಧಾನ ವಿರೋಧವಾಗ್ತಕ್ಕಂಥ ಕಾರ್ಯಗಳನ್ನು ನಾವು ಮಾಡುವುದಿಲ್ಲ. ಸಂವಿಧಾನ ಮೂಲಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ
ಖರ್ಗೆ ಅವರಿಗೆ.
ಇವತ್ತಿನ ದಿವಸ ಎಲ್ಲ ನಮ್ಮ ಮುಖಂಡರು, ನಾಯಕರು, ಯುವ ಮುಖಂಡರು ಎಲ್ಲರೂ ಅವರ ವಿಚಾರವನ್ನ ವ್ಯಕ್ತಪಡಿಸಿದ್ದಾರೆ. ರಾಜ್ಯದಲ್ಲಿ ಕೆಲವು ದಿನ ಹಿಂದೆ ನಮ್ಮ ಮುಖಂಡರು ಆದ ಶ್ರೀ ಪ್ರಿಯಾಂಕ್ ಖರ್ಗೆ ಅವರು ಏನು RSS ಅನ್ನ ಯಾವುದೇ ಸರ್ಕಾರಿ ಸ್ಥಳಗಳಲ್ಲಿ ಅವರ ಏನು 100 ವರ್ಷನೇ ಏನು ಅವರು ಆಚರಣೆ ಮಾಡ್ತಾ ಇದ್ದಾರೆ, ಅದನ್ನ ಸರ್ಕಾರ ಜಾಗದಲ್ಲಿ ಮಾಡಬಾರ್ದು ಅನ್ನಂತ ವಿಚಾರದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಂದು ಪತ್ರ ಬರೆದ್ರು. ಅದರ ಮುಂದೆ ಮಾಡಿ ಎಲ್ಲ ದುಷ್ಟ ಶಕ್ತಿಗಳನ್ನ ಅವರಿಗೆ ಕರೆ ಮಾಡಿ ಮತ್ತು ಫೇಸ್ಬುಕ್ ಅಲ್ಲಿ ಮತ್ತು ಇನ್ನಿತರ ಮಾಧ್ಯಮಗಳಲ್ಲಿ ಏನು ಅವಾಚ್ಯವಾಗಿ ಮಾತಾಡಿದ್ರು. ಅದು ಎಲ್ಲರ ಮನ ನೋಯಿಸಿದೆ. ಇಡೀ ಕರ್ನಾಟಕ ರಾಜ್ಯದ ಏನು ಪ್ರಗತಿಪರ ಚಿಂತನೆ ಉಳುವಂತ ಎಲ್ಲ ಯುವಕರ ಹಿಡಿದು ಇವತ್ತು ಹಿರಿಯರಿಗೂ ಕೂಡಿ ಎಲ್ಲರಿಗೂ ಮಹಿಳೆಯರಿಗೂ ಕೂಡಿ ಏನು ಏನು ಇವತ್ತು ಬಸವಾದಿ ವಿಚಾರಗಳಿರುವ, ಅಂಬೇಡ್ಕರ್ ವಿಚಾರಗಳು ಅಂತವರ, ಬುದ್ಧ ತತ್ವಗಳಲ್ಲಿ ವಿಚಾರಗಳು ಅಂತವರಿಗೆ ಬಹಳ ನೋವುಂಟು ಮಾಡಿದೆ. ಬರುವಂತ ದಿನಗಳಲ್ಲಿ ನಾವು ಇವತ್ತು ಯಾಕಿದು ಒಂದು ನಮ್ಮ ಯುವ ಕಾಂಗ್ರೆಸ್ ವತಿಯಿಂದ ಇವತ್ತು ಅಫಜಲ್ಪುರ ಪಟ್ಟಣದಲ್ಲಿ ಈ ಒಂದು ಹಮ್ಮಿಕೊಂಡಿದ್ದೀವಿ. ಇವತ್ತಿನ ದಿನ ಏನು ಹಮ್ಮಿಕೊಂಡಿದ್ದ ಉದ್ದೇಶ ಏನಪ್ಪಾ ಅಂತಂದ್ರೆ, ನಾವು ಪ್ರಿಯಾಂಕ್ ಖರ್ಗೆ ಅವರ ಜೊತೆಗೆ ನಾವು ಎಲ್ಲರೂ ಅವರ ಹೆಗಲಿಗೆ ಹೆಗಲಿ ಕೊಟ್ಟು ನಾವು ಅವ್ರ ಜೊತೆಗೆ ಇದ್ದೀವಿ ಅನ್ನಂತ ಒಂದು ಒಂದು ಈ ಒಂದು ನಾವು ಒಂದು ಪ್ರದರ್ಶನ ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ಕೂಡ ಇದು ಅವರು ನಿಲ್ಲಿಸಿಲ್ಲ, ಇನ್ನೂ ಹಳ್ಳಿ ಹಳ್ಳಿಗೆ ಈ ಮುಖಾಂತರ ನಾವು ಇವತ್ತು ನಾವು ಪ್ರತಿಭಟನೆ ಹಮ್ಮಿಕೋತಾ ಇದ್ದೀವಿ. ಆ ನಿಟ್ಟಿನಲ್ಲಿ ನಾವು ಪ್ರಿಯಾಂಕ್ ಖರ್ಗೆ ಅವರಿಗೆ ನಾವು ಬೆಂಬಲ ಸೂಚಿಸ್ತಾ ಇದ್ದೀವಿ. ಪ್ರಗತಿಪರ ವಿಚಾರಗಳನ್ನ ಅವ್ರು ಯಾವಾಗ್ಲೂ ಹೇಳ್ತಾ ಇದ್ದಾರೆ. ಆದ್ರೆ ಕೆಲವು ದುಷ್ಟ ಶಕ್ತಿಗಳು ಇದನ್ನ ಅವರ ಧ್ವನಿಯನ್ನ ಹತ್ತಕ್ಬೇಕು ಅನ್ನಂತ ವಿಚಾರಗಳನ್ನ ಅವರು ಏನು ಬರಿತಾ ಇದ್ದಾರೆ, ಅವೆಲ್ಲಾನು ನಾವು ಖಂಡಿಸ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ಇವತ್ತಿನ ದಿವಸ ನಮ್ಮ ಮನವಿ ಪತ್ರವನ್ನ ಮಾನ್ಯ ಉಪ ತಹಸೀಲ್ದಾರ್ ಬಂದಿದ್ದಾರೆ, ಅವರಿಗೆ ಮನವಿ ಪತ್ರ ನಾವೆಲ್ಲ ಮುಖಂಡರು, ಯುವ ಮುಖಂಡರೆಲ್ಲ ಅವರಿಗೆ ಮನವಿ ಪತ್ರ ಸಲ್ಲಿಸ್ತಾರೆ. ಬರುವಂತ ದಿನಗಳಲ್ಲಿ ಇನ್ನೂ ಪ್ರಿಯಾಂಕ್ ಖರ್ಗೆ ಅವರ ಧ್ವನಿ ಅವ್ರಿಗೆ ಇನ್ನೂ ಗಟ್ಟಿ ಆಗುತ್ತೆ. ನಾವೆಲ್ಲ ಅವರ ಜೊತೆಗಿದ್ದೀವಿ. ಇವೆಲ್ಲ ದುಷ್ಟ ಶಕ್ತಿಗಳನ್ನ ನಾವು ಮಟ್ಟ ಹೆಗಲು ಹೆಗಲು ಕೊಟ್ಟು ಅವ್ರ ಧ್ವನಿಗೆ ನಾವು ನಮ್ಮ ಧ್ವನಿ ಇರುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳಿ ಈ ಒಂದು ಹೋರಾಟದಲ್ಲಿ ಎಲ್ಲ ಬಂದಂತ ಯುವಕರಿಗೆ ಹಾಗೂ ಎಲ್ಲ ಹಿರಿಯರಿಗೆ ನಾನು ವಂದಿಸಿ.